ಸೀತಾಪತಿ, ಆ ಶಶಿ ಕಿವಿಯಲ್ಲಿ ಊದಿದ ಪ್ಲಾನ್ ಏನಾಯಿತು?
ಗೌಡ, ಮೊನ್ನೆ ಏನು ಬರೇ ಕಿವ್ಯಾಗ ಸೂಜಿ ಉಳಿದಿರ್ಲೆ ಅಂತ ಅದನ್ನ ಹೋಗಿ ಕೇಳಿ ಮನ್ಯಾಗ ಹೇಳ್ದಂಗ ಆತನು. ಅವ್ರ ಮನ್ಯಾಗ ಎಷ್ಟು ಕೆಟ್ಟ ಬೆಂಕಿ ಐತೈತ್ರಿ, ದಗ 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 ಹತ್ತಿ ಉರಿಯಾಕತ್ತೈತತ್ತ. ಯಾರು ಬಂದು ನೀರು ಹಾಕಿದ್ರು ಆರು ವಾತತ್ರಿ ಗೌಡ್ರ, ಯಾರು ಬಂದು ನೀರು ಹಾಕಿದ್ರು ಆರು ವಾತತ್ತ.
ಹತ್ತಿ ಉರಿಯಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಯಲೇಬೇಕು. ಅಂದಾಗ ನಂಡಗೆದೆ ಹತ್ತಿದ ಬೆಂಕಿ ಆರುತ್ತದೆ. ಆ ನನ್ನ ಮಗ ಬೀರಿ ಅಂದ ಬಂದು ಮಾತನಾಡಿದ ಹೋಗಿದ್ದು ನೋಡಿದ್ರೆ ಆ ಬೆಂಕಿಯಾಗ ಸುಟ್ಟು ಬೂದಿ ಆಗ್ಬೇಕು. ಅಂದಾಗ ನನ್ನ ಆತ್ಮಕ್ಕ ಶಾಂತಿ ಸಿಗ್ತೈತಿ.
ಈಗಲಾದರೂ ಹೇಳಿ ಗೌಡ್ರೆ, ಅವನ್ಯಾವನ ವೀರನಾದರೂ ಅವನನ್ನು ದರ ದರನೆ ಎಳೆದು ತಂದು ನಿಮ್ಮ ಪವಿತ್ರ ಪಾದಕ್ಕೆ ಕಡಿದು ಹಾಕುವುದೇ ಈ ಮಾಂತ್ರಿಕನ ಕೆಲಸ.
ಏ ಏ, ಏ, ನಾ ಹೇಳುವುದ್ರ ತಿಳ್ಕೊ. ಅವನ ಕೈ ಅವನ ಕಡ್ದ ನೀ ಯಾಕೆ ಕೈ ಹೊಲಸು ಮಾಡ್ಕೋತೀವಿ ಬೇಬರ್ಸಿ? ಅದು ತನ್ನದಕ್ಕೆ ತಾನು ಹತ್ತಿ ದಗ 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 ಉರ್ಯಾಕತೈತಿ. ನೀ ಯಾಕೆ ಕೈ ಹೊಲಸು ಮಾಡ್ಕೋತಿ ಹೇಳು.
ನೋಡ್ ಸೀತಾಪತಿ, ಹಿಂದೆ ಮುಂದೆನ್ನುವ ಮಾತು ಮಾತನಾಡಬೇಡ. ನೋಡು ಸೀತಾಪತಿ, ನಾನು ಒಂದು ಸಾರಿ ವಿಧಾನಸೌಧದಲ್ಲಿ ಕುಡಿದಿದೆ, ಇಡೀ ವಿಧಾನಸೌಧವೇ ಕಟ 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 ಅಂತ ನಡಿದು ಹೋಗುತ್ತೆ. ನಾನು ಒಂದ್ಸಾರಿ ರಸ್ತೆ ಮೇಲೆ ನಡೆದು ಹೊಂಟ್ರೆ ಈ ಗಂಡು ಹೆಣ್ಣು ಸಮಾಜವೇ ನನಗೆ ಕೈ ಮುಗಿದು ತಲೆ ಬಾಗಿ ನಿಲ್ಲುತ್ತದೆ. ಅಂತದ್ರಲ್ಲಿ ಆ ಅನಾಥ ನನ್ನ ಮಗ ಬೀರ್ಯ ನನಗೆ ಮಾತನಾಡಿ ಹೋಗ್ಯಾನಂದ್ರ ಅವನ ತಲೆ ಕಡಿಯಾಕ ಬೇಕು.
ಅಲ್ರಿ, ಅವ ಅಂದ ನಿಮ್ಮ ಮಾತು ಕೇಳಾಕ ರೆಡಿ ಇದ್ದ, ನೀವು ಹೇಳಿದವ್ ಕೇಳಿ ಇದ್ದ. ಜರ್ ನಿಮ್ಮ ತಂಗಿ ನಿಮ್ಮ ಮಗಳ ಅವ್ರಿಗೆ ಕೊಡ್ತಾನ ಅಂತೇಳಿ ನೀವು ಆಗ ನಿಮ್ಮ ಮಗಳ ಜೋಡಿ ಮಾತಾಡಿದ್ರ ಇಲ್ಕ ಅಂದ್ರ ಅವನ ಲಗ್ನ ಆಗಿ ಮಂಚ ಹತ್ತಿ ಅವನ ಮನ್ಯಾಗ ವಿಘ್ನ ಹಚ್ಚಬೇಕಿತ್ತ. ನೀವು ಆದ್ರ ಮಾಡಿಲ್ಲ, ಈಗಾದ್ರೂ ಅದ್ರ ಮಾಡ್ರಿ, ಅದ್ರ ಪ್ರತಿಫಲ ನಿಮ್ಗೆ ಸಿಕ್ಕ ಸಿಗ್ತೈತಿ.
ಓ, ಆ ಕೆಲಸ ತುಂಬಾ ಲೇಟ್ ಆಗಿ ಹೋಗಿದೆ. ಆ ಕೆಲಸನ ಇವತ್ತೇ ಮಾಡಿ ಮುಗಿಸ್ಬೇಕು.
ನೀವು ಆ ಕೆಲಸ ಇವತ್ತೇ ಮಾಡಿದರ ಆ ಶಶಿಯನ್ನ ಇವತ್ತೇ ನಾನು ಕರೆ ತರ್ತೀನಿ ಗೌಡ್ರ.
ಇದ್ದರೆ ಇರಬೇಕು ನಿನ್ನಂತ ಕಳ್ಳನರಿ.
ಅದೇ ಈ ಸೀತಾಪತಿಯ ಚಪಲ ಸಿರಿ.
ಸರಿ, ಮುಂದಿನ ಕಾರ್ಯಕ್ಕೆ ಒಂದು ಪ್ಲಾನ್ ಮಾಡೋಣ, ಬನ್ನಿ ಹೋಗೋಣ.
ಎಲ್ಲ ಒಳ್ಳೆ ಪ್ಲಾನ್ ಮಾಡಿ ಕೊಡ್ತದ್ರಿ ಗೌಡ್ರ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಡ್ರಿ ಹೋಗುನು, ಎಲ್ಲಾರು ಕೂಡ ಡ್ರಿಂಕ್ಸ್ ಮಾಡ್ಕೊಂಡು ಮಾತಾಡ್ಕೊಂಡು ಕೂತು ಬಿಡ್ರಿ.